Welcome to Mishi Food.
ಇವತ್ತು ಹಿಸ್ಕಿದ ಬೇಳೆ ಸಾರು ಮಾಡುವುದು ಹೇಗೆ ಅಂತ ತಿಳಿಸ್ಕೊಡ್ತೀವಿ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ರೆ ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್. ಇವತ್ತು ಹಿಸ್ಕಿದ ಬೇಳೆ ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಒಂದು ಗಡ್ಡೆ ಈರುಳ್ಳಿ ಸೈಡ್ ಹಚ್ಕೊಂಡು, ಇನ್ನೊಂದು ಅರ್ಧ ಗಡ್ಡೆ ಈರುಳ್ಳಿ ಸೈಡ್ ಹಚ್ಕೊಂಡು, ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕಿ, ಒಂದು ಚಿಕ್ಕ ಶುಂಠಿ, ಆಮೇಲೆ ಒಂದು ಟೊಮೊಟೊ. ಒಂಚೂರು ಚಿಕ್ಕ ಬಾಣ್ಲಿಗೆ ಒಗ್ಗರಣೆ ಹಾಕಿ, ಆ ಬಾಣ್ಲಿಗೆ ಎಣ್ಣೆ ಹಾಕಿ, ಒಂದು ಗಡ್ಡೆ ಹಚ್ಕೊಂಡಿದ್ವಲ್ಲ ಆ ಈರುಳ್ಳಿ ಟೊಮೊಟೊ ಹಾಕಿ, ಆಮೇಲೆ ಕೊತ್ತಂಬರಿ ಹಾಕಿ, ಆ ಬೆಳ್ಳುಳ್ಳಿ ಹಾಕಿ. ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಆಗ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಆದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಹಸಿ ಹಸಿ ಸ್ಮೆಲ್ ಬರುತ್ತೆ, ಚೆನ್ನಾಗಿರಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇದೇ ರೀತಿ ಫ್ರೈ ಆಗ್ಬೇಕು, ಚೆನ್ನಾಗಿ ಚೆನ್ನಾಗಿ ಫ್ರೈ ಆಗ್ಬೇಕು. ಓಕೆನಾ ಫ್ರೆಂಡ್ಸ್? ಚೆನ್ನಾಗಿ ಫ್ರೈ ಆದ್ರೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದ್ರೆ ಹಸಿ ಸ್ಮೆಲ್ ಬಂದ್ರೆ ಸಾಂಬಾರು ಹೋಯ್ತು, ಚೆನ್ನಾಗಿರಲ್ಲ, ಟೇಸ್ಟೇ ಚೆನ್ನಾಗಿರಲ್ಲ. ಮುದ್ದೆ ಹಸಿ ತಿನ್ನಕ್ಕೆ ಆಗಲ್ಲ ಮುದ್ದೆ. ಇದು ಮುದ್ದೆಗಂತಲೇ ಮಾಡೋದು ಸಾಂಬಾರು. ಅನ್ನಕ್ಕೂ ಸೂಪರ್ ಆಗಿರುತ್ತೆ, ಮುದ್ದೆ ಮಾತ್ರ ಮಟನ್ ಸಾರು ಇದ್ದಂಗೆ ಇರುತ್ತೆ ಫ್ರೆಂಡ್ಸ್. ಒಂದ್ಸಲಿ ನಾವು ಮಾಡಿರೋ ಟೇಸ್ಟ್ ನೀವು ಒಂದ್ಸಲಿ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾವು ವಿಡಿಯೋದಲ್ಲಿ ನೋಡಿ ಮಾಡಿ ನೀವು ಕಮೆಂಟ್ ಮಾಡಿ, ನಮಗೆ ಚೆನ್ನಾಗಿತ್ತ ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡಬೇಕು ಫ್ರೆಂಡ್ಸ್, ಪ್ಲೀಸ್. ಓಕೆನಾ ಫ್ರೆಂಡ್ಸ್? ನೋಡಿ, ಒಂದು ಧನಿಯಾ ಪುಡಿ 4 ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕ್ಬೇಕು. ಮಿಕ್ಸಿಗೆ ಹಾಕೊಂಡು ಅದೆಲ್ಲ ಫ್ರೈ ಮಾಡಿದೆಲ್ಲ ಅದೆಲ್ಲ ಮಿಕ್ಸಿಗೆ ಹಾಕೊಂಡು 4 ಟೇಬಲ್ ಸ್ಪೂನ್ ಧನಿಯಾ ಪುಡಿ, 1 ಟೀ ಸ್ಪೂನು ಖಾರದ ಪುಡಿ ಹಾಕ್ಬೇಕು. 1 ಟೀ ಸ್ಪೂನ್ ಸಾಕು, ಟೇಬಲ್ ಸ್ಪೂನ್ ಬೇಡ, 1 ಟೀ ಸ್ಪೂನ್ ಖಾರದ ಪುಡಿ. ಚೂರು ಖಾರ ಜಾಸ್ತಿ ತಿನ್ನೋದು ಜಾಸ್ತಿ ಹಾಕೊಳ್ಳಿ. ಕುಕ್ಕರ್ ಇಡಿ, ಅದಕ್ಕೆ ಒಂದು 2 ಟೇಬಲ್ ಸ್ಪೂನು ಎಣ್ಣೆ ಹಾಕೊಳ್ಳಿ. ಆಮೇಲೆ ಸಾಸಿವೆ, ನೆಕ್ಸ್ಟ್ ಸಾಸಿವೆ ಹಾಕಿ. ಸಾಸಿವೆ ಹಾಕಿ, ಸಾಸಿವೆ ಮಾಮೂಲಿ ಎಲ್ಲ ಗೊತ್ತಿರುತ್ತೆ ನಿಮಗೆ. ಚಿಟ ಚಿಟ ಅನ್ಬೇಕು. ಚಿಟ ಚಿಟ ಅಂದಿರಂದ್ರೆ ಸಾಸಿವೆ ಹಾಕಿ ಒಗ್ಗರಣೆ ಹಾಕಿ ವೇಸ್ಟ್ ಅಲ್ವಾ. ಈರುಳ್ಳಿ ಹಾಕಿ, ಒಂದ್ ಗಡ್ಡೆ ಹಚ್ಕೊಂಡಿವಲ್ಲ ಸಪ್ರೇಟ್, ಅದು ಒಂದು ಈರುಳ್ಳಿ ಹಾಕಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರ್ಬೇಕು, ಆ ಥರ ಫ್ರೈ ಮಾಡಿ ಚೂರು. ಓಕೆನಾ? ಅದೇ ರೀತಿ ಫ್ರೈ ಮಾಡಬೇಕು.
ನೋಡಿ, ಚೆನ್ನಾಗಿ ಫ್ರೈ ಆಗ್ಬೇಕು. ಚೆನ್ನಾಗಿ ಫ್ರೈ ಆದ್ರೆ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಾಂದ್ರೆ ಅದು ಈರುಳ್ಳಿ ಮೇಲೆ ತೇಲುತ್ತೆ, ಚೆನ್ನಾಗಿರಲ್ಲ. ಚೆನ್ನಾಗಿ ಫ್ರೈ ಆದ್ರೆ ಸಾಂಬಾರು ಚೆನ್ನಾಗಿರೋದು, ಇಲ್ಲಾಂದ್ರೆ ಅದು ಹಸಿ ಸ್ಮೆಲ್ ಬರುತ್ತೆ ಈರುಳ್ಳಿ. ಚೆನ್ನಾಗಿ ಫ್ರೈ ಆದ್ಮೇಲೆ ಇಸ್ಕಿದ ಬೇಳೆ ಹಾಕಿ, ಹಿಚ್ಕಿದ ಬೇಳೆ ಹಾಕಿದ್ಮೇಲೆ ಚೆನ್ನಾಗಿ ತಿರ್ಸ್ಬೇಕು. ಹಚ್ಚೂರು ಚೆನ್ನಾಗಿ ಡ್ರೈ ಆಗಿ ಎಣ್ಣೆ ಡ್ರೈ ಆದ್ರೆ ಹಸಿ ಸ್ಮೆಲ್ ಹೋಗ್ಬಿಡ್ತೈತೆ. ಹಸಿ ಸ್ಮೆಲ್ ಹೋದ್ರೆ ಚೆನ್ನಾಗಿರುತ್ತೆ ಸಾಂಬಾರು. ಸಾಂಬಾರು ಚೆನ್ನಾಗಿ ಇಟ್ಕೊಂತೈತೆ, ಸೂಪರ್ ಟೇಸ್ಟ್ ಇರುತ್ತೆ. ಓಕೆನಾ? ನೋಡಿ, ಆಮೇಲೆ ಆಲೂಗಡ್ಡೆ, ಎರಡು ಆಲೂಗಡ್ಡೆ ಕಟ್ ಮಾಡ್ಕೊಂಡಿದ್ಲ, ಅದು ಹಾಕ್ತಾ ಇದೀವಿ. ಚೆನ್ನಾಗಿರುತ್ತೆ, ಯಾಕಂದ್ರೆ ಅಂದ ಬರುತ್ತೆ ಸಾಂಬಾರು, ಆಮೇಲೆ ಟೇಸ್ಟು ಚೆನ್ನಾಗಿರುತ್ತೆ ಆಲೂಗಡ್ಡೆ ಹಾಕಿದ್ರೆ ಅಲ್ವಾ. ಎಲ್ಲ ನಿಮ್ಗೆ ಗೊತ್ತಿರೋದೆ, ಅದು ನಮ್ಮ ಹೊಸ ಸ್ಟೈಲು, ಗೊತ್ತಿಲ್ಲದೆ ಇರೋರಿಗೆ ಹೇಳ್ಕೊಡ್ತಾ ಇದೀವಿ. ನೋಡಿ, ನಮ್ಮ ಸ್ಟೈಲ್ ಒಂದ್ಸಲಿ ಮಾಡಿ ಆಮೇಲೆ ಕಮೆಂಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ನೋಡಿ, ಸಾಂಬಾರು ಮಿಕ್ಸಿ ಮಾಡಿದ್ವಲ್ಲ, ಸಾಂಬಾರು ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕಿ ಹಾಕ್ತಾ ಇದೀವಿ. ಮಿಕ್ಸಿಯಲ್ಲಿರೋ ಮಸಾಲೆ ಎಲ್ಲ ನೀರಲ್ಲಿ ತೊಳೆದ್ಬಿಟ್ಟು ಮುಚ್ಚಳದಲ್ಲಿರೋದೆಲ್ಲ ತೊಳೆದು ಹಾಕ್ಬೇಕು ಕ್ಲೀನಾಗಿ. ಚೂರು ಮಸಾಲೆ ಮಿಕ್ಸಿಯಲ್ಲಿ ಉಳಿಸ್ಬಾರ್ದು, ಮಿಕ್ಸಿಯಲ್ಲಿ ಉಳಿಸಿದ್ರೆ ಮಸಾಲೆಗೆ ಕೋಪ ಬರುತ್ತಂತೆ. ಓಕೆನಾ? ನೋಡಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನಿಮಗೆ ನಾವು 2 ಟೇಬಲ್ ಸ್ಪೂನ್ ಹಾಕಿದ್ದೀವಿ, ಇನ್ನಷ್ಟು ಹಾಕ್ಬೇಕಾಗುತ್ತೆ. ಟೇಸ್ಟ್ ರುಚಿ ನೋಡಿ ಹಾಕ್ತೀವಿ. ನಿಮ್ಗೆ ನೀರು ಜಾಸ್ತಿ ಬೇಕು, ಸಾಂಬಾರು ಜಾಸ್ತಿ ಬೇಕು ಒಂಚೂರು ನೀರು ಜಾಸ್ತಿ ಆದ್ರೂ ಪರವಾಗಿಲ್ಲ, ನಡೀತೈತೆ, ಏನು ಪರವಾಗಿಲ್ಲ. ಆಲೂಗಡ್ಡೆ ಹಾಕಿರ್ತೀವಲ್ಲ, ನಡೀತೈತೆ. ಉಪ್ಪು ಖಾರ ಚೂರು ಜಾಸ್ತಿ ಹಾಕೊಳ್ಳಿ ಅಷ್ಟೇ. ಇದಕ್ಕೆ ಹುಳಿ ಗಿಳಿ ಹಾಕಂಗಿಲ್ಲ. ಓಕೆನಾ ಫ್ರೆಂಡ್ಸ್? ಕುಕ್ಕರ್ ಮುಚ್ಚಳ ಹಾಕಿದ್ವಿ, ಸಿಟಿ ಬರುತ್ತೆ ಇವಾಗ. ಇದು ಏನಿಲ್ಲ, ಒಂದು ಸಿಟಿ ಸಾಕು, ಹಸಿ ಕಾಳಲ್ಲ. ಒಂದು ಸಿಟಿ ಬೇಳೆ ಬೆಂದೋಗ್ಬಿಡ್ತದೆ. ಒಂದು ಎರಡು ಸಿಟಿ ಜಾಸ್ತಿನೇ ಆಯ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದ ನೋಡಿ. ನಾವು ಹೊಡ್ಸಿದ ಒಂದು ಸಿಟಿ ಎಷ್ಟು ಚೆನ್ನಾಗಿ ಬಂದದ ನೋಡಿ. ಸಾಂಬಾರ ಘಮ ಘಮ ಅಂತ ಐತೆ, ಘಮ ಘಮ ಅಂತ ಐತೆ ನೋಡಿ, ಎಷ್ಟು ಚೆನ್ನಾಗೈತೆ ನೋಡಿ, ಸೂಪರ್. ಈ ತರ ಘಮ ಘಮ ಅನ್ಬೇಕು ನೋಡಿ. ನೀವು ತೆಗೆದ ತಕ್ಷಣ ಘಮ ಘಮ ಅಂತ ಚಿಕನ್ ಸ್ಮೆಲ್ ಬಂತಂದ್ರೆ ನಾಟಿ ಕೋಳಿ ಚಿಕನ್ ಸಾಂಬಾರ್ ಸ್ಮೆಲ್ ಬರುತ್ತೆ ಪಕ್ಕ. ಆ ಥರ ಬಂದ್ರೆ 100% ಟೇಸ್ಟ್ ಸೂಪರ್ ಆಗಿರ್ತೈತೆ ಅಂತ. ಇದೇ ತರ ಮಾಡಿ ಆಮೇಲೆ ಕಮೆಂಟ್ ಮಾಡಿ.
ಓಕೆನಾ? 100% ಸೂಪರ್ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್, ಮಿಸ್ಸೇ ಇಲ್ಲ. ಆ ಕಣ್ಣು ಮುಚ್ಕೊಂಡು ಯಾರನ್ನ ಮಾಡ್ಕೊಬೋದು ನಮ್ಮ ವಿಡಿಯೋ ನೋಡಿ. ನಾವು ಹೆಂಗ್ ಹಾಕಿದ್ವಿ ಪ್ರಿಂಟ್ ಟು ಪ್ರಿಂಟ್ ತೋರಿಸ್ಕೊಟ್ಟಿದ್ವಿ. ನಾವು ತೋರಿಸ್ಕೊಟ್ಟ ಮೇಲೆ ಹೆಲ್ಪ್ ಆಗ್ಬೇಕು, ಯಾಕಂದ್ರೆ ಟೈಮ್ ವೇಸ್ಟ್ ಮಾಡ್ಬಾರ್ದು ಯಾರಿಗೂ. ಫ್ರೆಂಡ್ಸ್ ನೋಡಿ, ಮುದ್ದೆಗೆ ಸೂಪರ್ ಆಗೈತೆ ನೋಡಿ. ನಾವು ಮುದ್ದೆ ಚೂರು ಅಕ್ಕಿ ಹಾಕಿ ಮಾಡ್ತೀವಿ, ಕೆಲವರು ಅಕ್ಕಿ ಇಲ್ದಂಗೆ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಅಕ್ಕಿ. ನಮ್ಮ ಘಾಟಿ ಸುಬ್ರಹ್ಮಣ್ಯ ರಥೋತ್ಸವ ದಿನ ಈ ಉದ್ದಿಬೇಳೆ ಸಾರು ಇರಲೇಬೇಕು ನಮ್ಗೆ. ಅದೇ ನಮ್ಮ ಫಂಕ್ಷನ್ ನಾವು. ಓಕೆನಾ ಫ್ರೆಂಡ್, ಬಾಯ್.